ಎಲ್ಲಾದರೂ ಜಾಗಗಳು ಕೊಟ್ಟರೆ ನಾನು ಕೈಗಾರಿಕೆಗಳನ್ನ ತರಕ್ಕೆ ಸಿದ್ಧ ಇದೆ ಅಂತಕ್ಕಂಥ ಮೆಸೇಜ್ನ ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಅವ್ರು ಯಾವುದಾದ್ರೂ ಒಂದು ಯೋಜನೆ ತರ್ತೀವಿ ಅಂತ ಹೊರಟಾಗಿದೆ, ನೀವು ನೋಡ್ತಾ ಇದ್ದೀರಿ. ಇವತ್ತು ಭದ್ರಾವತಿ ಉಕ್ಕು ಐರನ್ ಸ್ಟೀಲ್ ಕಂಪನಿನ ಉದ್ಘಾಟನೆ ಮಾಡಲೇಬೇಕು ಅಂದರೆ ಅದು ಗಣಿಗಾರಿಕೆಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅಲ್ಲಿ HMTನ ಏನಾದರೂ ಮಾಡಿ ನಾವು ಪುನಃ ರಿಜನರೇಟ್ ಮಾಡಬೇಕು ಅಂತ ಹೊರಟ್ರೆ ಅಲ್ಲಿರ್ತಕ್ಕಂಥ ಲ್ಯಾಂಡ್ನ ವಾಪಸ್ ತೆಗೆದುಕೊಳ್ತಾ ಹೋಗ್ತಕ್ಕಂಥ. ಇವ್ರು ಯಾವುದಾದ್ರೂ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡ್ರೆ ಎಲ್ಲಿ ಕುಮಾರಸ್ವಾಮಿ ಅವರಿಗೆ ಕ್ರೆಡಿಬಿಲಿಟಿ ಹೋಗ್ತದೆ, ಎಲ್ಲಿ ಕುಮಾರಸ್ವಾಮಿ ಅವರಿಗೆ ಮೋದಿ ಅವರಿಗೆ ಒಳ್ಳೆಯ ಹೆಸರು ಬರ್ತದೆ ಅಂತಕ್ಕಂಥ ಆತಂಕದಿಂದ ಈ ಸರ್ಕಾರ ಯಾವುದೇ ರೀತಿಯ ಕೋಆಪರೇಷನ್ ಮಾಡ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಿ ಆಂಧ್ರ ಪ್ರದೇಶದವರು ಯಾವ ರೀತಿ ಹೋಗ್ತಾರೆ. ಅದೇ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ನಮ್ಮ ತೆಲಂಗಾಣ ಮುಖ್ಯಮಂತ್ರಿಗಳು ಹೋಗಿ ಯಾವ ರೀತಿ ಕೆಲಸವನ್ನು ಮಾಡಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಚಂದ್ರಬಾಬು ನಾಯ್ಡು ಮಾಡಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಸ್ಟಾಲಿನ್ ಅವ್ರು ಮಾಡಿಸ್ಕೊಳ್ತಾ ಇದ್ದಾರೆ, ಬೇರೆ ಬೇರೆಯವ್ರು ಯಾವ ರೀತಿ ಕೆಲಸ ಮಾಡಿಸ್ಕೊಳ್ತಾರೆ. ಆದರೆ ಕರ್ನಾಟಕದ ಸರ್ಕಾರದ ಮಂತ್ರಿಗಳು ಮುಖ್ಯಮಂತ್ರಿಗಳು ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅವರು ಕುಮಾರಸ್ವಾಮಿಯವರ ಟೀಕೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಹೊರತು ಕರ್ನಾಟಕ ಅಭಿವೃದ್ಧಿ ಮಾಡಿ. ಈಗ ರಾಮಲಿಂಗಾರೆಡ್ಡಿ ಅವರು ಹೋದ್ರು, ಹೋಗಿ ಕೂತ್ಕೊಂಡ್ರು, ನೀವು ನಮ್ಮ ಜಿಲ್ಲೆ ರಾಜ್ಯದವರು ನಿಮ್ಮ ಸಹಾಯ ಮಾಡಬೇಕು ಅಂದರು. 50% ಬಸ್ಗಳನ್ನ ಬೆಂಗಳೂರಿಗೆ ಕೊಟ್ಟರು. ಈ ರೀತಿ ಕೆಲಸ ಮಾಡಿಸ್ಕೊಳ್ಳೋದು ಬಿಟ್ಟು ಬರೀ ಕುಮಾರಸ್ವಾಮಿಯವ್ರನ್ನ ಒನ್ ಪಾಯಿಂಟ್ ಪ್ರೋಗ್ರಾಮು ಒಂದಷ್ಟು ಜನ ಇದ್ದಾರೆ. ಯಾವ್ದಾದ್ರು ಕುಮಾರಸ್ವಾಮಿಯವರು ಸರ್ಕಾರದ ಉಳುಕುಗಳನ್ನ ಎತ್ತಿಡಿದ್ರೆ ಅವ್ರ ವಿರುದ್ಧವಾಗಿ ಒಂದಷ್ಟು ಜನ ಬಂದು ಕೂತ್ಕೊಬಿಡೋದು. ಏನೂ ಕೆಲಸ ಮಾಡದೆ ಕೂತ್ಕೊಂಡು ಬರೀ ಮಾಧ್ಯಮಗಳ ಮುಳ್ಕೊಂಡು ಸ್ಟಂಟ್ ಹೊಡ್ಕೊಂಡು ಕೂತಿದ್ದಾರೆ. ಇದನ್ನ ಜನತೆ ಉತ್ತರ ಕೊಡ್ತಾರೆ ಮುಂದಿನ ದಿನದಲ್ಲಿ. ನೀವೇ ನೋಡ್ತಾ ಇದ್ದೀರಿ ಏನು ಕೆಲಸ ನಡೀತಾ ಇದೆ, ಯಾವ್ದಾದ್ರು ಕೆಲಸ ನಡೀತಾ ಇದೆಯಾ? ಯಾರೋ ತಂದಿದ್ದ ಕೆಲಸವ ನಾವು ಮಾಡ್ತೀವಿ. ನಾವು ಮುಂದಿನ ಸಭೆಯಲ್ಲಿ ನಾನು ಮಾತಾಡ್ತೀನಿ. ನಾನು.